ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನಾವು ಚಿಕನ್ನದ್ದು ಸಾರು ಮತ್ತು ಗ್ರೇವಿ ಮಾಡೋದು ನೋಡೋಣ ರೀ. ಈಗ ಚಿಕನ್ನ ಎಲ್ಲ ಹೆಚ್ಕೊಂಡು ಅರ್ಶಿನ ಪುಡಿ ಹಾಕೇನ್ರಿ, ಇಷ್ಟು ಉಪ್ಪು ಹಾಕ್ಬೇಕು ರೀ, ಸ್ವಲ್ಪ ಹಾಕ್ಬೇಕು ರೀ. ಈಗ ಈಗ ಕಲ್ಸೋಣ್ರಿ ಅದನ್ನು. ಕಲ್ಸೇನ್ರಿ. ಇದು ಒಂದು ಹದಿನೈದು ನಿಮಿಷ ನೆನೆಕಿಡ್ತೀನಿ ರೀ. ಆಮೇಲೆ ಒಗ್ಗರಣೆ ಹಾಕೊಂಡು ನೋಡೋಣ ರೀ. ನೋಡಿ ಫ್ರೆಂಡ್ಸ್, ಇದು ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಇವನ್ನ ರುಬ್ಕೋತೇನೆ ರೀ ಒಗ್ಗರಣೆಗೆ. ನೋಡಿ ಫ್ರೆಂಡ್ಸ್, ಇದು ರುಬ್ಕೊಂಡೆ ನಾನೀಗ. ನೋಡಿ ಫ್ರೆಂಡ್ಸ್, ನಾನೀಗ ಅರ್ಶಿನ ಪುಡಿ ಉಪ್ಪು ಕಲಸಿಟ್ಟಿದ್ನಲ್ಲ ರೀ. ಈಗ ಇದು ಒಂದು ಹತ್ತು ಹದಿನೈದು ನಿಮಿಷ ಆಗೈತಿ. ನಾನೀಗ ಒಗ್ಗರಣೆ ಹಾಕ್ತೇನೆ ನೋಡ್ರಿ. ಒಗ್ಗರಣೆಗೆ ಬೋಗಣಿ ಕಾಯಾಕಿಟ್ಟೇನಿ ರೀ. ಎಣ್ಣೆ ಹಾಕೋನೀಗ ಎಣ್ಣೆ ಹಾಕ್ತೇನೆ ರೀ. ಒಗ್ಗರಣೆಗೆ ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಕೊಂಡೇನಿ ರೀ. ಎಣ್ಣೆ ಕಾದೈತ್ರಿ, ಉಳ್ಳಾಗಡ್ಡೆ ಹಾಕೋತೇನೆ, ಸ್ವಲ್ಪ ಹಾಕೋತೇನೆ ರೀ. ಎಷ್ಟು ರುಬ್ಬಿವಲ್ರಿ ಅದನ್ನು ಹಾಕ್ತೇನೆ ಈಗ ಎಣ್ಣೆ ಒಳಗೆ. ಸ್ವಲ್ಪ ಸುಕ್ಕಾಕಷ್ಟು ಇಟ್ಕೊಂಡು ಸಾರಿಗೆ ಹಾಕ್ತೇನೆ. ಎಲ್ಲ ಕಲಸ್ಬೇಕ್ರಿ. ಈಗ ಈಗ ಕರ್ದೈತ್ರಿ ಇದು ಎಣ್ಣೆ ಒಳಗೆ. ಈಗ ಇವು ಹಚ್ಚಿಟ್ಟಿದ್ನಲ್ರಿ ಉಪ್ಪು ಅರ್ಶಿನ ಪುಡಿ, ಅದನ್ನ ಒಳಗೆ ಹಾಕ್ತೇನೆ ರೀ. ಹಾಕಿ ಸಾವಕಾಶ ಹಾಕೋರಿ ನೀವು. ಇವೆಲ್ಲ ಹಾಕಿ ಈ ಥರ ಕಲಸ್ಬೇಕು ಎಣ್ಣೆ ಒಳಗೆ. ಈ ಥರ ಎಲ್ಲ ಕಲಸೀನಿ ರೀ ಎಣ್ಣೆ ಒಳಗೆ. ಇದಕ್ಕೆ ಬಿಸಿನೀರು ಹಾಕ್ಬೇಕ್ರ. ಇಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಕೊಂಡೇನಿ ನಾನು. ಇದೊಂದು ಸ್ವಲ್ಪ ಎಣ್ಣೆ ಬಿಡ್ಬೇಕ್ರಿ ಇದು. ಫ್ರೆಂಡ್ಸ, ಈ ಥರ ಎಣ್ಣೆ ಬಿಟ್ಟೈತ್ರಿ. ಈಗ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೊಂಡ್ರಿ. ಅಂದರೆ ಎಣ್ಣೆ ಒಳಗೆ ಈಗ ಕರಿತೈತ್ರಿ ಅದು. ಇಷ್ಟು ಹಾಕೊಂಡ್ರಿ. ಆಮೇಲೆ ನೋಡಿ ಮತ್ತೆ ಹಾಕೋಕ್ಕೂ ಬರುತ್ತೆ ರೀ. ಈಗ ಇಷ್ಟು ಹಾಕೊಂಡು ಕಲಸ್ಕೊಂಡ್ರಿ. ಈಗ ಬಿಸಿನೀರು ಕಾಯಿಸಿದ್ವಲ್ರಿ, ಅವನ್ನ ಹಾಕೊಂಡು ಈಗ ಕುದಿಬೇಕ್ರಿ ಇದು. ಈಗ ರುಬ್ಕೊಳಕ್ಕೆ ಟೊಮೆಟೊ ಉಳ್ಳಾಗಡ್ಡಿ ಹುರ್ಕೊಂಡ್ರಿ. ಆಮೇಲೆ ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಅಷ್ಟು ಹುರ್ಕೊಂಡ್ರಿ. ಈಗ ನೋಡ್ರಿ, ಹುರ್ಕೊಳಕ್ಕೆ ಬಾಣಲೆ ಇಟ್ಟೇನಿ, ಎಣ್ಣೆನ ಹಾಕೀನಿ, ಕಾದೈತ್ರಿ. ಸಾಮ ಮಸಾಲೆ ಸಾಮಾನು ಹುರ್ಕೊತೀನಿ ಅವನ್ನ. ಚೂರು ಹುರ್ಕೊಂಡೇನಿ ನೋಡ್ರಿ ಅವನ್ನ. ಈಗ ಟೊಮೆಟೊ ಉಳ್ಳಾಗಡ್ಡಿ ಅಷ್ಟು ಹುರ್ಕೊತೀನಿ ರೀ.
ನೋಡಿ ಫ್ರೆಂಡ್ಸ್, ಈ ಥರ ಹುರ್ಕೊಂಡೆ ನಾನು. ಈಗ ರುಬ್ಕೊಳಕ್ಕೆ ಕೊಬ್ಬರಿ, ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅಲ್ಲ ಹಾಕೀನಿ ರೀ. ಇದನ್ನಷ್ಟು ರುಬ್ಕೋತೀನಿ ರೀ ಎಲ್ಲ. ನೋಡಿ ಫ್ರೆಂಡ್ಸ್, ಇದು ರುಬ್ಕೊಂಡೆ ಕೊಬ್ಬರಿ ಎಲ್ಲ. ಈಗ ಹೋಳು ಕುದ್ದಾಯಿಲ್ಲ ನೋಡೋಣ ರೀ. ನೋಡಿರಿ, ಕುದ್ದೈತಿ. ಈಗ ಒಗ್ಗರಣೆ ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯಕಿಟ್ಟೇನು ನಾನು ಸುಕ್ಕ ಮಾಡಕ್ಕೆ. ಎಣ್ಣೆನೂ ಕಾದೈತ್ರಿ. ಈಗ ಉಳ್ಳಾಗಡ್ಡೆ ಹಾಕೋತೇನೆ ರೀ ಹೆಚ್ಚಿದ್ದು. ಟೊಮ್ಯಾಟೊನ ಹಾಕ್ತೇನೆ ರೀ. ಯಾಕೈತ್ರಿ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿದ್ವಲ್ಲ ರೀ, ಅದಕ್ಕೆ ಹಾಕ್ತೇನೆ. ಇದಕ್ಕೆ ಎಣ್ಣೆ ಒಳಗೆ ಕರೀತ್ರಿ ಅದು. ಈಗೆಲ್ಲ ಕರ್ದೈತ್ರಿ ಇದು. ಇದಕ್ಕೆ ಚಿಕನ್ ಮಸಾಲ ಹಾಕ್ತೇನೆ ರೀ ಸ್ವಲ್ಪ. ಕಲಸೇನಿ ರೀ. ಸ್ವಲ್ಪ ಹತ್ತು ಖಾರ ಪುಡಿ ಹಾಕ್ತೇನೆ ರೀ. ಇದೆಲ್ಲ ಫ್ರೈ ಆಗೈತೆ ರೀ ಇದು. ಕುದಿಸಿಟ್ಟಿದ್ದೆ ರೀ, ಎಲ್ಲ ಹಾಕಿ ಕಲಸೇನಿ ರೀ. ಈಗ ಎಲ್ಲ ಕಲಸ್ಕೊಂಡ್ರಿ. ಎಲ್ಲ ಕಲಸ್ಯಾನ ನೋಡ್ರಿ. ಈಗ ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಈಗ ಹೋಳಿಗೆ ಒಂದು ಸ್ವಲ್ಪ ಹಾಕಿದ್ವಿ, ಸ್ವಲ್ಪ ಹಾಕೊಂಡ್ರೆ ಮತ್ತು ನೋಡ್ಕೊಂಡು ಹಾಕಕ್ಕೆ ಬರ್ತೈತಿ. ಮತ್ತೆಲ್ಲ ಕಲಸ್ಕೊಂಡು ರುಬ್ಬಿಟ್ಟಿದ್ವಲ್ರಿ, ಅದು ಸ್ವಲ್ಪ ಕೊಬ್ಬರಿ ಹಾಕೊಂಡ್ರಿ. ಈಗ ಈಗ ಕೊಬ್ಬರಿ ಹಾಕ್ತೇನೆ ನೋಡ್ರಿ ರುಬ್ಬಿಟ್ಟಿದ್ದು. ನೋಡಿ ಫ್ರೆಂಡ್ಸ್, ಎಲ್ಲ ಕಲಸಿದ್ನಿ. ಸ್ವಲ್ಪ ನೀರು ಹಾಕೊಂಡ್ರಿ ಕುದಿಯಾಕ. ಸ್ವಲ್ಪ ಕುದಿಲ್ರಿ ಅದು. ಎಲ್ಲ ಮಸಾಲೆ ಹೋಳು ಎಲ್ಲ ಏಕಾಗಿ ಚಂದ ಕುದಿಲ್ರಿ ಅದು.
ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡೇನಿ ನೋಡ್ರಿ. ಇದಕ್ಕೆ ಖಾರ ಉಪ್ಪು ನೋಡ್ಕೊಂಡು ಮತ್ತೆ ಹಾಕ್ಬೇಕ್ರಿ. ನಿಮಗೆ ಎಷ್ಟು ನೀರು ಬೇಕು, ಎಷ್ಟು ಇದೈತಿ ಅದು ನೋಡ್ಕೊಂಡು ಮಾಡೋದ್ರಿ. ಕುದಿಯಾಕಿಡ್ತೀನಿ ರೀ ಇದನ್ನು. ನೋಡಿ ಫ್ರೆಂಡ್ಸ್, ಇದು ಖಾರ ಉಪ್ಪು ಎಲ್ಲ ಬರೋಬ್ಬರ ಐತಿ. ನಾ ಹೋಳಿಗೆ ಕಲಸಿಟ್ಟಿದ್ನಲ್ರಿ, ಉಪ್ಪು ಬರೋಬ್ಬರ ಐತಿ. ಆಮೇಲೆ ಇಲ್ಲಿ ಒಗ್ಗರಣೆ ಖಾರ ಪುಡಿ ಹಾಕಿದ್ದೆ, ಅದು ಕರೆಕ್ಟ್ ಐತ್ರಿ. ಇದಕ್ಕೆ ಮಸಾಲೆ ಪೌಡ್ರ್ ಒಂದು ಹಾಕಿದ್ರೆ ಆತು ನೋಡ್ರಿ. ಇದಿಷ್ಟು ಮಸಾಲೆ ಹಾಕ್ತೇನೆ. ಇದು ಕುದಿಲ್ರಿ, ಇದು ರೆಡಿ ಆಯ್ತು. ಇಲ್ಲೇ ಹೋಳು ಕುದಿಯಾಕತ್ತಾವ್ರಿ, ಇದು ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಎಲ್ಲ ರೆಡಿ ಆಗ್ಯದ. ತಾಟ್ ಹಚ್ಚೀನಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.